ಲೇ ಬೋಸುಡಿ ಮಗನೇ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಏನೋ ನಿನ್ನ ದೌರ್ಜನ್ಯ ದರ್ಪ? ಏನೋ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡ್ರಿ, ದೌರ್ಜನ್ಯ ಮಾಡ್ರಿ ಅಂತೇನೋ ನಿಮ್ಮ ಅಪ್ಪನ ಮನೆಯಿಂದ ತಂದ್ಕೊಡ್ತಿದ್ಯೇನೋ ಅವ್ರಿಗೆ ಶಿಕ್ಷಣ ಕೊಡಕ್ಕೆ? ಲೇ ಬೋಸುಡಿಕೆ, ಸಾರ್ವಜನಿಕರ ದುಡ್ಡಲ್ಲಿ ನೀನ್ ದರ್ಪ ಮಾಡ್ತೀಯನಲೇ? ಸಾರ್ವಜನಿಕರ ದುಡ್ಡಲ್ಲಿ ಅವ್ರು ಓದ್ತಾ ಇರೋದು ಕಣಲೇ ಬೋಸುಡಿ ಮಗನೇ, ನಿಮ್ಮ ಅಪ್ಪನ ಮನೆ ದುಡ್ಡಿಂದ ಅಲ್ಲ ಲೇ. ಆ ಏನು ನೀನು ದೌರ್ಜನ್ಯ ಲೇ ಬೋಸುಡಿ ಮಗನೇ? ನೀನು, ನಿನ್ನ ಕುಟುಂಬದವರು, ನೀನೆಲ್ಲ ಐಷಾರಾಮಿ ಜೀವನ ಅನುಭವಿಸ್ತಾ ಇರೋದು ಸಾರ್ವಜನಿಕರ ದುಡ್ಡು ಕಣಲೇ. ಲೂಟಿ ಮಾಡಿ ನೀವು ಮಜಾ ಮಾಡ್ಕೊಂಡು ಸಾರ್ವಜನಿಕರ ಮೇಲೆ ದರ್ಪ ತೋರಿಸ್ತೀರಲೇ ಬೋಸೋಡಿ ಮಗನೇ. ಇನ್ನೇನಾದ್ರೂ ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದು ಕೊಟ್ಟು ಸಾರ್ವಜನಿಕರಿಗೆ ಸೇವೆ ಮಾಡಿದ್ರೆ ಇನ್ನೇನೋ ನಿಂದು ದರ್ಪ ಲೇ ಬೋಸೋಡಿ ಮಗನೇ? ದರ್ಪ ತೋರಿಸ್ತೀಯ ಸಾರ್ವಜನಿಕರ ಮೇಲೆ ಬೋಸೋಡಿ ಮಗನೇ. ಸಾರ್ವಜನಿಕರ ಸೇವೆ ಮಾಡಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗಿ ಮಜಾ ಮಜಾ ಮಾಡಲೇ ಮನೆಯಲ್ಲಿ ಲೇ. ಲೂಟಿ ಮಾಡಿದಿರಲ್ಲೋ ಬೋಸೋಡಿ ಮಗನೇ, ದರ್ಪ ತೋರಿಸ್ತೀಯ? ಮೆಟ್ ಮೆಟ್ನಲ್ಲಿ ಹೊಡಿತಾರೆ ಬೋಳಿ ಮಗನೇ ರೋಡಲ್ಲಿ. ಯಾರ ಮೇಲೆ ದರ್ಪ ತೋರ್ಸೋದು? ಸಾರ್ವಜನಿಕರ ಪರಿಶ್ರಮದಿಂದ ಕಣ ನೀವು ಇವತ್ತು ಕೂತ್ಕೊಂಡಿರೋದಲ್ಲಿ ಅಧಿಕಾರದಲ್ಲಿ ಬೋಸುಡಿ ಮಗನೇ, ನೆನ್ಪಿರ್ಲಿ. ಸಾರ್ವಜನಿಕರ ಆಸ್ತಿ ಮೇಲೆ, ಸಾರ್ವಜನಿಕರ ಆಸ್ತಿ ಲೂಟಿ ಮಾಡೋದು, ತಿರ್ಗಾ ಸಾರ್ವಜನಿಕರ ದುಡ್ಡಲ್ಲಿ ಮಜಾ ಮಾಡೋದು, ಸಾರ್ವಜನಿಕರ ಮೇಲೆ ದರ್ಪ ತೋರ್ಸೋದು. ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದ್ಕೊಡ್ತೀಯನಲ್ಲಿ ಬೋಸುಡಿ ಮಗನೇ? ಇನ್ನೇನು ನಿಮ್ಮ ಅಪ್ಪನ ಮನೆಯಿಂದ ಏನೋ ತಂದ್ಕೊಟ್ಟಿದ್ರೆ ಇನ್ ಎಷ್ಟು ದರ್ಪ ತೋರಿಸ್ತಿದ್ದು ನೀನು ಲೇ ಬೋಸುಡಿಕೆ? ವಿದ್ಯಾರ್ಥಿಗಳ ಮೇಲೆ ಅದು ಸಾರ್ವಜನಿಕವಾಗಿ ದೌರ್ಜನ್ಯ ಮಾಡ್ತಾರೆ ಬೋಸುಡಿ ಮಗನೇ. ಸಾರ್ವಜನಿಕರಲ್ಲಿ ಮೆಟ್ ಮೆಟ್ಟಲ್ಲಿ ಹೊಡಿತಾರೆ ಬೋಸುಡಿ ಮಗನೇ ನಿನ್ಗೆ ರೋಡ್ನಲ್ಲಿ. ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಮೊದಲು ಆ ಹುಡುಗನ್ ಮೇಲೆ, ಹಲ್ಲೆ ಮಾಡ್ರ ಹುಡುಗನ್ ಮೇಲೆ, ದೌರ್ಜನ್ಯ ಮಾಡಿರೋ ಹುಡುಗನ್ಗೆ ಕ್ಷಮೆ ಕೇಳಲ್ಲೇ ಬೋಸುಡಿ ಮಗನೇ. ಇಲ್ಲಾಂದ್ರೆ ಎಲ್ಲ ಮೆಟ್ಟರಿತವೆ ಬೋಸುಡಿ ಮಕ್ಕಳ. ಸಾರ್ವಜನಿಕರಲ್ಲಿ ದುಡ್ಡಲ್ಲಿ ಮಜಾ ಮಾಡೋದು, ಸಾರ್ವಜನಿಕರ ದುಡ್ಡಲ್ಲಿ ಲೂಟಿ ಮಾಡೋದು, ತಿರ್ಗಾ ಸಾರ್ವಜನಿಕರ ಮೇಲೆ ದರ್ಪ ದೌರ್ಜನ್ಯ ಮಾಡೋದು ಬೋಸುಡಿ ಮಕ್ಕಳ.